Hello, ಏನ್ ಕಾಮನ್ ಸೆನ್ಸ್ ಇಲ್ವಾ ನಿಮ್ಗೆ? ಎತ್ಕೊಂಡೋದ್ರೆ ಸರಿ ಈಗ ಮರ್ಯಾದೆಯಾಗಿ. ವಿಡಿಯೋ ಸೇಸ್ತಾను ನಾನು పంపిస్తాను ఎమ్మెల్యేకి, ఎమ్మెల్యేకి పంపిస్తాను. ನಿಮಗ ಅರ್ಥ ಆಗ್ತಾ ಇಲ್ಲ. ರೆಸಿಡೆನ್ಷಿಯಲ್ ಏರಿಯಾ ಇದು, ಎಲ್ಲಿ ತಂದಿಡ್ತೀರಾ ಕಸ? ಎಲ್ಲಿಂದ ಅಲ್ಲಿಗೆ ಬಂದು ಮನೆ ಮುಂದೆನೆ ಕಸ ಹಾಕ್ತಾರೆ ಬೇವರ್ಸಿಗಳು ನೋಡಿ. ಏಯ್ ಏಯ್, ಹಲೋ ಮೇಡಮ್, ಹಲೋ, ಓದಿದಿರಾ? ಬುದ್ಧಿ ಇಲ್ವಾ ನಿಮ್ಗೆ? ಎತ್ತಿ ಕಸ ಎತ್ತು. ಹಲೋ, ಕಸ ಎತ್ತಲ್ಲಿ. ಏ, ಸೋಷಿಯಲ್ ಮೀಡಿಯಾದಲ್ಲ ಟ್ರೋಲ್ ಮಾಡ್ಬಿಡ್ತೀನಿ. ನಿಜ ಇದನ್ನ ಎಸ್ಕಲೇಟ್ ಮಾಡೇ ಮಾಡ್ತೀನಿ ನೋಡಿ. ಗಾಡಿ ನಂಬರ್ ನೋಟ್ ಆಗಿದೆ, ಎಸ್ಕಲೇಟ್ ಮಾಡ್ತೀನಿ ಬಿಡಿ. ನಾ.